So guys, welcome back to GK Pigeon Loft. Guys, ಮೊದಲನೇದಾಗಿ ಯಾರ್ಯಾರು ನಮ್ಮ ಚಾನಲ್ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬನ್ನಿ, ಟಾಪಿಕ್ ಕಡೆ ಹೋಗೋಣ. ನಮ್ಮದು 20ನೇ ತಾರೀಕು ಸೀಲ್ ಆಗಿತ್ತು. ಅಕ್ಕಿ ಒಂದು ಒಳ್ಳೆ ಲಾಂಗ್ ಟೈಮ್ ಮಾಡ್ಕೊಡ್ತು ಅಕ್ಕಿ. ಮಗ್ಚಿ ಬಿಟ್ಟಿದ್ವು. ನಮ್ಮ ಫ್ರೆಂಡುದು ಅಕ್ಕಿ ಅದು. ಒಂದು ಮಗ್ಸಿ ಬಿಟ್ಟಿದ್ದು, ಚೆನ್ನಾಗಿ ಆಡ್ಕೊಡ್ತು ಅಕ್ಕಿ. ಒಳ್ಳೆ ಲಾಂಗ್ ಟೈಮ್ ಆಡ್ಕೊಡ್ತು ನಮಗೆ. ಅಂದ್ಕೊಂಡಿರೋಕ್ಕಿಂತ ಜಾಸ್ತಿ ಆಡ್ಕೊಡ್ತು. ಓಕೆನಾ? ಏನೇ ತಪ್ಪು ಗಿಪ್ಪು ಮಾಡೋಕೆ ಹೋಗಿಲ್ಲ. ಈಗ ಬನ್ನಿ ಗೈಸ್, ಜಾಸ್ತಿ ನಿಮಿಷ ಮಾತಾಡೋದು ಬೇಡ. ಜಸ್ಟ್ 3 ನಿಮಿಷ ವೀಡಿಯೋ ಇರೋದು. 3 ನಿಮಿಷ ವೀಡಿಯೋ ನೋಡ್ಬಿಟ್ಟು ನೋಡ್ದಾರೆಲ್ಲ ಹಂಗೆ ಕಮೆಂಟ್ ಹಾಕಿ, ಯಾರ್ಯಾರು ನೋಡಿದ್ರಿ ಅಂದ್ಬಿಟ್ಟು. ಪಕ್ಕ ನಾನು ನೋಡ್ತೀನಿ, ಕಮೆಂಟ್ ನೋಡ್ತೀನಿ ನಾನುವೇ. ಓಕೆನಾ? ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ರೆಫ್ರಿ ಏನು ವೀಡಿಯೋ ಮಾಡಿರೋ ಅದನ್ನೇ ಹಾಕಿರೋದು.
ತಾರಾ ಲಾಫ್ಟ್ ಮಂಗಳ, ಇವರು 7ಕ್ಕೆ ದಸ್ತಾ ಮಾಡಿದ್ದಾರೆ. ತಾರಾ ಲಾಫ್ಟ್ ಮಂಗಳ, 1 ಅವರ್ ಪಾಸ್ ಆಗೈತೆ. ತಾರಾ ಲಾಫ್ಟ್ ಮಂಗಳ, ಇವ್ರಕ್ಕೆ 2 ಅವರ್ ಪಾಸ್ ಆಗಿರೋ ವಿಡಿಯೋ ಇದು. ತಾರಾ ಲಾಫ್ಟ್ ಮಂಗಳ, ಇವ್ರಕ್ಕೆ 3 ಅವರ್ ಪಾಸ್ ಆಗೈತೆ. ತಾರಾ ಲಾಫ್ಟ್ ಮಂಗಳ, ಇವ್ರ ಅಕ್ಕಿ 4 ಅವರ್ ಪಾಸ್ ಆಗೈತೆ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತೈತೆ. ಬಂದು ನೋಡೋರು ನೋಡ್ಬೋದು. ತಾರಾ ಲಾಫ್ಟ್ ಮಂಗಳ, ಇವ್ರ ಅಕ್ಕಿ 5 ಅವರ್ ಪಾಸ್ ಆಗಿ ಆಡ್ತಾ ಇರೋ ವಿಡಿಯೋ ಇದು. ತಾರಾ ಲಾಫ್ಟ್ ಮಂಗಳ, ಇವ್ರ ಅಕ್ಕಿ ಫಿನಿಶಿಂಗ್ ಮಾಡೈತೆ.